Annappa B K B K Annappa Karepadu ನಮ್ಮ ಪುತ್ತೂರು ತಾಲೂಕು ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದ್ದಾರೆ. ಹಾಗೆ ನಮ್ಮ ಕೃಷ್ಣ ನಾಯಕ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ನಮ್ಮ ಕರಿಯಪ್ಪ ಕೃಷ್ಣ ನಾಯಕ
ನಾಯಕ ಕೃಷ್ಣ ನಾಯ್ಕ ಉಪಾಧ್ಯಕ್ಷ.
ಉಪ ಉಪಾಧ್ಯಕ್ಷರು, ನಮ್ಮ ಕರಿಯಪ್ಪ ಕೆ ಎಸ್ ಇವರು ನಮ್ಮ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಸೌಂಡ್ ಇಲ್ಲ. ಇಲ್ಲ, ಬರೋದಿಲ್ಲ.
ಹಾಗೆ ನಮ್ಮ ಗಣೇಶ್ ವಿಟ್ಲ ಒಂದು ಬಿ ಕೆ ಸೇಸಪ್ಪ ಬೆದ್ರಕಾಡು
ಗಣೇಶ್ ವಿಟ್ಲ ಏನು ಪೋಸ್ಟು?
ಅವರು ನಮ್ಮ ತಾಲೂಕು ಮಾಜಿ ಅಧ್ಯಕ್ಷರು ಬಂಟ್ವಾಳ.
ಬಂಟ್ವಾಳ ಅಧ್ಯಕ್ಷ.
ಹೌದು ಹೌದು.
ಬಂಟ್ವಾಳ ಮಾಜಿ ಅಧ್ಯಕ್ಷ.
ಇವತ್ತಿನ ವಿಚಾರ ಏನಂತ ಹೇಳಿದರೆ, ಇತ್ತೀಚೆಗೆ ನಮ್ಮ ಜಿಲ್ಲೆಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೇಲೆ ಚೂರಿ ಇರಿತ, ಆ್ಯಸಿಡ್ ಪ್ರಕರಣ ದಾಳಿಗಳು ತುಂಬ ಆಗ್ತಾ ಇದೆ. ಕಡಬದಲ್ಲಿ ಆಯಿತು, ನಮ್ಮ ಪುತ್ತೂರು ನಮ್ಮ ಮಹಿಳಾ ಪೊಲೀಸ್ ಠಾಣೆ ಬಳಿ ಗೌರಿ ಎಂಬ ಹುಡುಗಿ ಹತ್ಯೆ ಆಯಿತು. ಇಂಥ ಹಲವಾರು ಪ್ರಕರಣಗಳು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಇಂಥದ್ರಲ್ಲಿ ಮೊನ್ನೆ ನಮ್ಮೊಂದು ಕೊಂಬೆಟ್ಟು ಶಾಲೆಯಲ್ಲಿ ಕೂಡ ಒಂದು ಚೂರಿ ಇರಿತ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯಿತು. ನಮಗೂ ಕೂಡ ಅಣಿಸು ಬಟ್ ಏನು ಏನಿದೆ?
ಇದರಲ್ಲಿ ಬರೆದದ್ದು ತಪ್ಪಿದೆ. ಅಲ್ಲಿ ಮುಸ್ಲಿಂ ವಿದ್ಯಾರ್ಥಿ ಹಿಂದೂ ಯುವತಿಗೆ ಅಂತ ಆಗಿದೆ.
ಹಿಂದೂ ಯುವತಿಗೆ ಅಂತಾಗಿದೆ.
ಓ, ಅದು ನಮ್ಮ ಸ್ವಲ್ಪ ಇದು ಮಾಡಿ ನಮ್ಮ ಕಾರ್ಯಾಧ್ಯಕ್ಷರು ಬರೆಯುವಾಗ ಹಿಂದೂ ಮುಸ್ಲಿಂ ಅಂತ ಇದೆ ಅಲ್ಲ, ಯುವತಿಯ ಮೇಲೆ ಒಂದು ಚೂರಿ ಇರಿತ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯಿತು. ಪೊಲೀಸ್ ಇಲಾಖೆ ನಾವು ಅಭಿನಂದಿಸಲೇಬೇಕು. ಯಾಕಂತ ಹೇಳಿದರೆ ಪೊಲೀಸ್ನವರು ಅದನ್ನು ಒಂದು ದಿಟ್ಟತನದಲ್ಲಿ ಒಂದು ತನಿಖೆ ಮಾಡಿ ಇದೊಂದು ಸುಳ್ಳು ಪ್ರಕರಣ ಅಂತ ಹೇಳಿ ವರದಿಯನ್ನು ಕೂಡ ಮಾಡಿದ್ದಾರೆ ಪೊಲೀಸ್ನವರು. ನಾವು ಹೇಳುವಂಥದ್ದು, ಸ್ಕೂಲು ಕಾಲೇಜಿಗೆ ಹೋಗುವಂಥ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಲ್ಲಿ ನಾವು ಮನವಿ ಮಾಡುವುದೇನಂತ ಹೇಳಿದರೆ, ನಿಮ್ಮನ್ನು ಈ ಸ್ಕೂಲಿಗೆ ತಂದೆ ತಾಯಿಗಳು ಕಳಿಸುವಂಥದ್ದು ಜೀವನದಲ್ಲಿ ಮುಂದೆ ಏನಾದರೂ ಒಂದು ನಿಮ್ಮ ಭವಿಷ್ಯವನ್ನು ರೂಪಿ ರೂಪಿಸಿಕೊಳ್ಳಿ, ಈ ದೇಶದ ಆಸ್ತಿ ಆಗಬೇಕಂತೇಳಿ ಕಾಲೇಜಿಗೆ ಮಕ್ಕಳನ್ನು ಕಳಿಸ್ತಾ ಇದ್ದಾರೆ. ಈ ಮಕ್ಕಳು ಇವತ್ತು ಕಾಲೇಜಿನಲ್ಲಿ ಪ್ರೀತಿ, ಪ್ರೇಮ, ಜಾತಿ, ಧರ್ಮ ಅಂತೇಳಿ ಅದಕ್ಕೆ ಬಲಿಯಾಗಿ ತನ್ನ ಭವಿಷ್ಯವನ್ನು ಅವರು ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆ ಹೆತ್ತವರು ಕೂಡ ಅವಕಾಶ ಮಾಡಿಕೊಡಬಾರ್ದು, ಸಂಘಟನೆಗಳು ಕೂಡ ಮಾಡಿಕೊಡಬಾರ್ದು, ಮಕ್ಕಳು ಕೂಡ ಅದಕ್ಕೆ ಬಲಿಯಾಗಬಾರ್ದು. ಮಕ್ಕಳು ಅದನ್ನು ಆಲೋಚನೆ ಮಾಡಬೇಕು, ನಾನು ಏಕೆ ಈ ಶಾಲೆಗೆ ಸ್ಕೂಲಿಗೆ ಬಂದಿದ್ದೇನೆ ಅಂತೇಳಿ. ಇದರಿಂದ ನಮಗೆ ಇಲ್ಲಿ ಒಂದು ಕೋಮುಗಲಭೆ ಸೃಷ್ಟಿಯಾಗುವಂಥ ಒಂದು ವಾತಾವರಣ ಕೂಡ ನಿರ್ಮಾಣ ಆಗುವ ಒಂದು ಸಂದರ್ಭ ಇತ್ತು. ನಮಗೂ ಕೂಡ ಹೆದರಿಕೆ ಆಯಿತು.
ಆದರೆ ಎಲ್ಲ ಸಂಘಟನೆಗಳು ಈ ಬಗ್ಗೆ ತನಿಖೆಯ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರಲ್ಲದೆ ಯಾವುದೇ ರೀತಿಯಲ್ಲಿ ಸಂಘರ್ಷ ಆಗುವಂಥ ಕೆಲಸವನ್ನು ಯಾವುದೇ ಸಂಘಟನೆ ಕೂಡ ಮಾಡಿಲ್ಲ. ಈ ಬಗ್ಗೆ ನಮಗೆ ನಮ್ಮ ದಲಿತ ಸೇವಾ ಸಮಿತಿಗೆ ಕೂಡ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ತನಿಖೆ ಮಾಡುವಂಥದ್ದು ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದಾಗ, ಸಮಾಜಕ್ಕೆ ಸರಿಯಾದ ರೀತಿಯ ಒಂದು ಸಂದೇಶವನ್ನು ಕೊಟ್ಟಾಗ ಇಲ್ಲಿ ಯಾವುದೇ ಅಶಾಂತಿಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥದ್ದು ನನ್ನ ಭಾವನೆ. ಆದುದರಿಂದ ಪೊಲೀಸ್ ಇಲಾಖೆ ಒಳ್ಳೆಯ ರೀತಿಯ ಕೆಲಸ ಮಾಡಿದೆ. ಎಲ್ಲ ಸಂಘಟನೆಗಳು ಕೂಡ ತಮ್ಮ ತಮ್ಮ ಆ ಏನು ಆ ಜವಾಬ್ದಾರಿಯನ್ನು ಈ ಸಮಾಜಕ್ಕೆ ಕೊಟ್ಟಿದೆ. ಬಹುಶಃ ದಲಿತ ಸೇವಾ ಸಮಿತಿ ಕೂಡ ಹೇಳುವಂಥದ್ದು, ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಬೇಕು. ಮುಂದಕ್ಕೆ ಈ ರೀತಿಯ ಈಗ ಇದು ಒಂದು ಸುಳ್ಳು ಪ್ರಕರಣ ಅಂತ ಆಗಿರ್ಬೋದು. ಈಗ ಗೌರಿ ಹತ್ಯೆ ಆಯಿತು, ಕಡಬದಲ್ಲಿ ಆಸಿಡ್ ದಾಳಿ ಆಯಿತು, ಹುಬ್ಬಳ್ಳಿಯಲ್ಲಿ ಒಂದು ಬೇರೆ ಬೇರೆ ಘಟನೆಗಳು ನಡೆದಂತ ನಮ್ಮ ನಾವು ನೋಡಿದ್ದೇವೆ, ಕಂಡಿದ್ದೇವೆ. ಈ ಬಗ್ಗೆ ನಮಗೆ ಅನಿಸುವಂಥದ್ದು, ನಾವು ಹೆಣ್ಮಕ್ಳನ್ನು ಯಾವ ರೀತಿಯಲ್ಲಿ ಇವತ್ತು ಯಾವ ಧೈರ್ಯದಲ್ಲಿ ಸ್ಕೂಲಿಗೆ ಕಳಿಸಬಹುದು ಎನ್ನುವ ಭಯ ನಮ್ಮಲ್ಲಿ ಕೂಡ ಕಾಡ್ತಾ ಇದೆ. ನಮಗೂ ಕೂಡ ಒಬ್ಬರು ಮಗಳಿದ್ದಾರೆ. ಈ ಬಗ್ಗೆ ನಾವು ಎಲ್ಲ ಮಾಧ್ಯಮದ ಮೂಲಕ ಹೆತ್ತವರಲ್ಲಿ, ಪೋಷಕರಲ್ಲಿ ನಾವು ಮನವಿ ಮಾಡುವಂಥದ್ದು, ಮಕ್ಕಳಿಗೆ ಜಾತಿಯ ಧರ್ಮದ ವಿಷ ಬೀಜವನ್ನು ಬಿತ್ತುವುದು ಬಿಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಡೆ ಗಮನ ಹರಿಸುವಂತಹ ಕೆಲಸವನ್ನು ಪೋಷಕರು ಮಾಡಬೇಕೆನ್ನುವ ಮನವಿಯನ್ನು ನಾನು ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೊಂದು ನಮ್ಮದು ಒಂದು ಖಂಡನೆ, ಈಗಿನ ಸರ್ಕಾರ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಂತಹ ಏನು ನಮ್ಮ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣವನ್ನು ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವಂಥದ್ದನ್ನು ಕೂಡ ನಾವು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸುವಂಥದ್ದು ಈಗ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಹಲವಾರು ದಲಿತ ಸಂಘಟನೆಗಳು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ನಾವು ಕೂಡ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಹಾಗೂ ನಮ್ಮ ಸಮಾಜ ಕಲ್ಯಾಣ ಸಚಿವರಿಗೆ ಮನವಿಯನ್ನು ಕೂಡ ನಾವು ಕಳಿಸಿದ್ದೇವೆ. ನೀವು ಈ ರೀತಿ ಮಾಡಿದ್ದು ತಪ್ಪು, ಅದು ನಮ್ಮ ಅಭಿವೃದ್ಧಿಯ ಹಣ, ನೀವು ಬೇರೆ ಇದಕ್ಕೆ ಬಳಕೆ ಮಾಡಿ ನಮಗೆ ನೀವು ಅಭಿವೃದ್ಧಿಯ ವಿಚಾರದಲ್ಲಿ ಹಿನ್ನಡೆ ಮಾಡ್ತಾ ಇದ್ದೀರಿ, ಇದು ಮುಂದಿನ ಪರಿಣಾಮ ನಿಮಗೆ ಗೊತ್ತಾಗಬಹುದು ಎನ್ನುವ ಒಂದು ಮನವಿಯನ್ನು ಕೂಡ ಅವರಿಗೆ ಕಳಿಸಿದ್ದೇವೆ. ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆ ಏನು ಎಸ್ ಸಿ ಎಸ್ ಟಿಗಳ ಹಣ ಉಂಟು ಅದನ್ನು ಕೂಡಲೇ ತಡೆ ಹಿಡಿದು ನಮ್ಮ ಅಭಿವೃದ್ಧಿಗೆ ಅದನ್ನು ಬಳಕೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಕೆಲವು ಕಡೆ ಹಲವಾರು ಕಡೆ ನಮಗೆ ಗೊತ್ತಿದೆ, ಈಗ ಎಸ್ ಸಿ ಕಾಲೋನಿ.
ಸುಳ್ಯ ಕಡಬ ತಾಲೂಕು ಪೇರಾಬೆ ಗ್ರಾಮದ ಒಂದು ವ್ಯಾಪ್ತಿಯಲ್ಲಿ ಕೂಡ ಈ ರೀತಿಯ ಒಂದು ಎಂಬತ್ತು ಲಕ್ಷ ಎಸ್ ಸಿ ಕಾಲೋನಿಗೆ ಮಂಜೂರಾಗಿತ್ತು. ಆಗಿನ ಶಾಸಕರು ನಮ್ಮ ಅಂಗಾರವರು ಸಚಿವರಾಗಿದ್ದರು. ಅವರು ಅದನ್ನು ಬೇರೆ ಕಡೆಯಿಂದ ಅದು ಆ ಕಾಂಕ್ರೀಟ್ ರಸ್ತೆಯನ್ನು ಮಾಡಬೇಕಂತೇಳಿ ಅವರಿಗೆ ತುಂಬ ಒತ್ತಾಯ ಇತ್ತು ಮತ್ತು ಮನವಿ. ನಾವು ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಅದನ್ನು ಬಿಟ್ಟಿಲ್ಲ, ನಾವು ನಮ್ಮ ಕಾಲೋನಿಯಲ್ಲಿ ಮಾಡಿಸಿದ್ದೇವೆ. ಏನಾದರೂ ಮಾಧ್ಯಮದ ಮಿತ್ರರಿಗೆ ಅಂತ ಗಮನಕ್ಕೆ ಏನಾದರೂ ಬಂದಿದ್ದರೆ ನೇರವಾಗಿ ನಮಗೆ ಹೇಳಿದ್ರು ಕೂಡ ಕೆಲವು ವಿಚಾರವನ್ನು ಮಾಧ್ಯಮದ ಮಿತ್ರರು ಹೇಳ್ತಾರೆ, ಕೆಲವು ಅಧಿಕಾರಿಗಳು ಹೇಳ್ತಾರೆ, ಬೇರೆ ಬೇರೆ ಹೇಳ್ತಾರೆ ನಮಗೆ. ಅಂಥ ಗಮನಕ್ಕೆ ನಮ್ಮ ಗಮನಕ್ಕೆ ಬಂದರೆ ನಾವು ಕೂಡಲೇ ಏನು ಮಾಡಬೇಕು ಅದನ್ನು ಮಾಡ್ತೇವೆ, ನಾವು ಖಂಡಿತ ಮಾಡ್ತೇವೆ. ನಾವು ನಾನು ತುಂಬ ಕಡೆಯಲ್ಲಿ ಅದನ್ನು ಮಾಡಿಸ್ತೇವೆ. ನಾವು ಕೆಲವರು ಏನು ಮಾಡ್ತಾರೆ, ಆ ಕಾಲೋನಿಯವರ ಸಹಿಯನ್ನು ತಗೊಂಡು ಈ ಅಧಿಕಾರಿಗಳು ಮತ್ತು ಈ ಜನಪ್ರತಿನಿಧಿಗಳು ಏನು ಅಲ್ಲಿ ಆ ಪಂಚಾಯತ್ ಮೆಂಬರ್ ಬೇರೆಯವರು ಆಯ್ಕೆ ಆಗಿದ್ದಾರೆ, ಅವರಲ್ಲಿ ಸಹಿ ಪಡೆದುಕೊಂಡು ಅಲ್ಲಿಂದಲೇ ಮಾಡುವುದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿ ಅವರಿಂದ ಸಹಿ ಪಡೆದುಕೊಂಡು ಮಾಡಿಸುವಂಥದ್ದು ಕೂಡ ತುಂಬ ಇದೆ.
ಹೌದು
ಅಲ್ಲ, ಕೆಲವು ಕಡೆಯಲ್ಲಿ ಎಂತ ಆಗ್ತದೆ ಅಂದ್ರೆ, ಈಗ ಕಾಲೋನಿ ಮುಂದೆ ಇರ್ತದೆ,
ಹಾಂ
ಹೌದು,
ಮಿಡ್ಲ್ ಭಾಗದಲ್ಲಿ ರೋಡ್ ಸರಿ ಇರುವುದಿಲ್ಲ.
ಹೌದು, ಅಲ್ಲಿಗೆ
ಈಗ ಕಾಲೋನಿ ರೋಡ್ ಅಲ್ಲಿ ಮಾಡಿದ್ರೆ ನಮಗೆ ಸಹ ಉಪಕಾರ ಆಗ್ತದೆ ಅಂತ ಅವರು ಸಹ ಸಪೋರ್ಟ್ ಮಾಡ್ತಾರೆ.
ಬಟ್ ಅದು ತಾರ್ಕಿಕ ಅಂತ್ಯ ಆಗಿರಲಿಲ್ಲ, ಅಲ್ಲಿಯವರೆಗೆ ಬಂದಿರುವುದಿಲ್ಲ.
ತಪ್ಪು. ಹೌದು ಹೌದು,
ಮಿಡ್ಲಲ್ಲಿ ಉಳಿದವರು ಅದನ್ನು ಪ್ರಭಾವ ಬಳಸಿಕೊಂಡು ಅವರಿಗೆ ಬೇಕಾದ ಮಾಡಿಸ್ಕೊಳ್ತಾರೆ.
ತಪ್ಪು,
ಹೆಸರು ಪರಿಶಿಷ್ಟ ಸಮಾಜ ಅಂತ ಬರ್ತದೆ.
ಅದು ತಪ್ಪು. ಸರ್ಕಾರದ ಸುತ್ತೋಲೆ ಪ್ರಕಾರ ಏನಿದೆ, ನಮ್ಮ ಕಾಲೋನಿಯಿಂದಲೇ ರಸ್ತೆಗಳು ಕಾಂಕ್ರೀಟ್ಗಳು ಆಗ್ಬೇಕಂತೇಳಿ ಸರ್ಕಾರದ ಸುತ್ತೋಲೆ ಇದೆ.
ಹೌದು ಅಲ್ವಾ?
ಈ ಸುತ್ತೋಲೆಯನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಮಾಡ್ತಾ ಇದ್ದಾರೆ. ಬೇರೆ ಬೇರೆ ನಮ್ಮ ನಮ್ಮನ್ನು ಕೂಡ ಅಲ್ಲಿ ಅದಕ್ಕೆ ಬಲಿಪಾಸು ಮಾಡುವಂಥದ್ದು ತುಂಬ ಇದೆ. ಸಹಿಯನ್ನು ತಗೊಂಡು ನಾನು ಹೇಳಿದಲ್ವ, ಆ ರೀತಿ ಕೂಡ ಆಗಿ ಆಗಲಿಕ್ಕೆ ಹೇಳಿ.
ಈಗ ಅಂಬೇಡ್ಕರ್ ಭವನದ ಎಂತದು, ಈಗ ಪುತ್ತೂರು ತಾಲೂಕಲ್ಲಿ ಎರಡು ಮೂರು ಬಾಕಿ ಇದೆಯಲ್ಲ.
ಪುತ್ತೂರು ಅಂಬೇಡ್ಕರ್ ಭವನ ಕಥೆ ಏನಾಯಿತು ಅಂತ.
ಅಂಬೇಡ್ಕರ್ ಭವನಕ್ಕೆ ಏನೋ ಕೋರ್ಟಿಗೆ ಹೋಗಿದ್ದಾರೆ ಅಂತೇಳಿ ಈ ಸಲ ಇದೆ.
ಈಗ ಅಂಬೇಡ್ಕರ್ ಭವನದ್ದು ಈಗಾಗಲೇ ಅಲ್ಲಿ ನಾವು ಇಲ್ಲಿ ಸುತ್ತ ನಾವು ಒಂದು ಎಕರೆ ಒಂದು ಒಂದೂವರೆ ಎಕರೆ ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿದ್ದೆವು. ಆದರೆ ನಮ್ಮ ಸಿಟಿಯಲ್ಲಿ ಅದು ಸಿಗಲಿಲ್ಲ. ಹಾಗಾಗಿ ಮತ್ತೆ ಹುಡುಕಿ ನೋಡುವಾಗ ಅಲ್ಲಿ ಬನ್ನೂರಲ್ಲಿ ಒಂದು ಇತ್ತು. ಅದನ್ನು ನೋಡಿ ಅದರಲ್ಲಿ ಒಂದು ಎಕರೆ ಕೇಳಿದ್ದೆವು. ಅದರಲ್ಲಿ ಎಪ್ಪತ್ತೈದು ಸೆನ್ಸ್ ನಮಗೆ ಈಗಾಗಲೇ ಮಾಡಿದ್ದಾರೆ ಆಲ್ರೆಡಿ.
ಆ ಜಾಗದ ಹೆಸರು ಎಂತ? ಅವತ್ತು ನಾನು ಬರೆದಿದ್ದೆ, ಬನ್ನೂರು ಯಾವುದು?
ಬನ್ನೂರು ಬನ್ನೂರು ಮೆಸ್ಕಾಂ ಮೆಸ್ಕಾಂನ
ನಂದಿಲ್ಲ, ನಂದಿಲ್ಲ,
ಆ ಜಾಗದ ಇನ್ನೊಂದು ಹೆಸರು ಉಂಟಲ್ಲ, ನಂದಿಲ್ಲ
ನಂದಿಲ್ಲ.
ನಂದಿಲ ನಂದಿಲ ನಂದಿಲಕ್ಕೆ ಹೋಗುವ ರಸ್ತೆ ಅದು.
ನಂದಿಲ್ಲ ರಸ್ತೆ ಅಲ್ಲ ಅದು
ಹೌದು.
ಅದು
ಅಲ್ಲಿ ಯಾರು
ಎಪ್ಪತ್ತೈದು ಸೆನ್ಸು.
ಬನ್ನೂರು ಅಂತ ಹೇಳಿದ್ರೆ ಅದು ಬನ್ನೂರಿಗೆ ಬರುವುದಿಲ್ಲ, ಹಾರಡಿ ಬರ್ತದೆ ನಾವು.
ಯಾವುದು?
ಅದು ವ್ಯಾಪ್ತಿ ವಾರ್ಡ್ ಹಾರಡಿ ಬರ್ತದೆ ನಾವು.
ಅದು
ಅದಕ್ಕೆ ಓಕೆ.
ಹಾಂ,
ಅದೀಗ ಹೆಸರು ಆಗಿದೆ ಅದು ನಾನು
ಹೆಸರು ಆಲ್ರೆಡಿ ಆಗಿದೆ ಸರ್. ಅದು ವಿಷಯ ಏನಂತ ಹೇಳಿದರೆ, ಈಗ ಮೊನ್ನೆ ಕೂಡ ನಮ್ಮ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯಲ್ಲಿ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ.
ಹೌದು,
ಅದು ಈಗ ಎಪ್ಪತ್ತೈದು ಸೆನ್ಸ್ ಆಲ್ರೆಡಿ ಆಗಿದೆ. ಅದನ್ನು ಎಲ್ಲ ರೆಕಾರ್ಡ್ ಎಲ್ಲ ಆಗಿದೆ ಆಲ್ರೆಡಿ ಆಗಿದೆ.
ಅಂಬೇಡ್ಕರ್ ಭವನಕ್ಕೆ ಅಂತಲೇ ಆಗಿದೆಯಾ?
ಅಂಬೇಡ್ಕರ್ ಭವನಕ್ಕೆ ಆಗಿದೆ.
ಮತ್ತೆ ಅಂಬೇಡ್ಕರ್ ಭವನದ ಹೆಸರಲ್ಲಿ ಆಗಿದೆಯಾ?
ಆರ್ ಟಿ ಸಿ, ಹೌದೌದು, ಆರ್ ಟಿ ಸಿ ಇದೆ.
ಅನುದಾನ ಬಂದಿದೆ.
ಹಾಂ
ಗಡಿ ಗುರುತು ಅದೆಲ್ಲ ಆಗಿದೆ, ಕಂಪ್ಲೀಟ್ ಆಗಿದೆ.
ಹಾಂ
ಈಗ ಈ ವಿಷಯ ಏನಂತ ಹೇಳಿದರೆ ಅಲ್ಲಿ ಒಬ್ಬ
ಇವತ್ತು ಒಬ್ಬರು ಕೋರ್ಟಿಗೆ ಹೋಗಿದ್ದಾರೆ ಅಂತೇಳಿ
ಅಲ್ಲ ಅಲ್ಲ, ಮೊನ್ನೆ ಮೊನ್ನೆ ನೋಡಿ, ಅದಕ್ಕೆ ಎರಡು ಲಕ್ಷ ಕೋಟಿ ಸಾಕು, ಮೂರು ಕೋಟಿ ಸಾಕಾಗುದಿಲ್ಲ, ಹತ್ತು ಲಕ್ಷ ಬೇಕು ಕನಿಷ್ಠ.
ಹಾಂ ಹತ್ತು ಕೋಟಿ ಬೇಕು.
ಅಲ್ಲ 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 ನಾನು
ಹತ್ತು ಲಕ್ಷ ಕೋಟಿ ಇಲ್ಲದಿದ್ರೆ ಅದನ್ನು ಬಿಡುವುದಿಲ್ಲ ಅಂತ ಹೇಳಿ ಮೊನ್ನೆ ನಮ್ಮ ಮೀಟಿಂಗಲ್ಲಿ ಮತ್ತೆ.
ಹೌದು ಹೌದು ನಾನು ನಾನು ನಾನೇ ಹೇಳಿದ್ದೇನೆ. ಅದು ಯಾಕೆ ಅಂತ ಹೇಳಿದರೆ, ಈಗ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ಈಗ ಆ, ಇದು ಬಂಟ್ವಾಳ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಮೂಡಬಿದ್ರೆ ಆಗಿರ್ಬೋದು, ಕಾರ್ಕಳ ಆಗಿರ್ಬೋದು, ಇಲ್ಲಿ ಎಲ್ಲ ಆರಾರು ಕೋಟಿ ಕೊಟ್ಟಿದ್ದಾರೆ. ಪುತ್ತೂರಿಗೆ ಒಂದು ಕೋಟಿ ಎರಡು ಕೋಟಿ ಅಂತ ಹೇಳಿದ್ರೆ ಹೇಗೆ? ಪುತ್ತೂರು ಆ, ಎರಡನೇ ಒಂದು ಮಂಗಳೂರು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಎರಡನೇ ಒಂದು ಆ, ಭಾಗವಾಗಿರ್ತದೆ ಜನಸಂಖ್ಯೆ ಆಗಿರ್ಬೋದು ಸಿಟಿ ಇದರಲ್ಲಿ. ಹಾಗಾಗಿ ಇಲ್ಲಿ ಹೆಚ್ಚಿನ ಒಂದು ಒಂದು ಎಲ್ಲ ನಮ್ಮ ದಲಿತ ಆ, ಬಂಧುಗಳು ಕೂಡ ಎಲ್ಲ ಆ, ಒಂದು ಮುಗ್ಗೇರ ಸಮುದಾಯದ, ಆದಿರಾಳಿ ಸಮುದಾಯದ, ನಲಿಕೆ ಆಗಿರ್ಬೋದು, ಪರವ, ಪಮ್ಮದ, ಈ ರೀತಿಯ ಎಲ್ಲ ಎಲ್ಲರನ್ನು ನಾವು ತಗೊಂಡ್ರೆ ಒ- ಆ, ನಮ್ಮ ತಾಲೂಕಲ್ಲಿ ಒಂದರಿಂದ ಒಂದೂವರೆ ಲಕ್ಷ ಜನ ಎಸ್ ಸಿ ಎಸ್ ಟಿಗಳು ಇದ್ದಾರೆ.
ಎಸ್ ಟಿ ಅಲ್ಲ, ಎಸ್ ಸಿ ಅಲ್ಲ,
ಎಸ್ ಸಿ ಎಸ್ ಸಿಯಲ್ಲಿ ಎಸ್ ಟಿ ಕೂಡ ಆ, ನಮ್ಮಲ್ಲಿ ಕೂಡ ಇನ್ನೂ ಕೂಡ ಒಂದು ಆ, ಇಪ್ಪತ್ತೈದು ಸಾವಿರ ನಮ್ಮ ಎಸ್ ಎಸ್ ಟಿ ಸಮುದಾಯದವರು ಕೂಡ ಇದ್ದಾರೆ.
ಇಪ್ಪತ್ತೈದು ಸಾವಿರ.
ಹೌದು. ಹಾಗಾಗಿ ಆ, ನಮಗೆ ಅದು ಆ, ನಾವೇನು ಅವ್ರು ಎರಡು ಕೋಟಿ ಮೂರು ಕೋಟಿ ಕೊಡ್ತೇವೆ ಅಂತ ಹೇಳಿದ್ರೆ ಅದನ್ನು ಆಗುದಿಲ್ಲ ಅಲ್ಲ.
ಕೊಡ್ತೇವೆ ಅಂತ ಹೇಳಿದ್ರೆ ಮಾತ್ರ ಅಲ್ಲ, ಬಂದಿದೆಯಾ?
ಹತ್ತು ಕೋಟಿ ಏನು ಸರ್?
ಬಂದಿದೆಯಾ ದುಡ್ಡು?
ಇಲ್ಲ, ಬರಲಿಲ್ಲ.
ಅಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರ ಮೊನ್ನೆ ಬಿ ಜೆ ಪಿಯವರೊಂದು ಪತ್ರಿಕಾಗೋಷ್ಠಿ ಮಾಡಿ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ.
ಅದೇ.
ಸರ್, ಈಗ ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಂಬೇಡ್ಕರ್ ಭವನದ ಭವನವನ್ನು ವಾಪಸ್ ತಗೊಂಡಿದ್ದಾರೆ ಸರ್ಕಾರ, ಅನುದಾನ ಇಲ್ಲ ಅಂತೇಳಿ. ನಾನು ಅದನ್ನು ಮಾಧ್ಯಮದ ಈಗಾಗಲೇ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಕೇಳಿ, ಹೌದು, ಇಪ್ಪತ್ತೈದು ಅಂಬೇಡ್ಕರ್ ಭವನವನ್ನು ಹಣ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ದಾರೆ.
ಎಷ್ಟು ಇಪ್ಪತ್ತೈದಾ?
ಯಾವುದು
ಭವನವನ್ನು ವಾಪಸ್ ತಗೊಂಡದ, ಮಂಜೂರಾದ ಯೋಜನೆ ತಗೊಂಡು ತಡೆ ಹಿಡಿದದ.
ಮಂಜೂರಾದ ಹಣವನ್ನು ತಡೆ ಹಿಡಿದಿದ್ದಾರೆ, ತಡೆ ಹಿಡಿದಿದ್ದಾರೆ.
ಹಾಂ,
ಇಂಥ ಮಾಹಿತಿಯನ್ನು ನಾನು ಈಗಾಗಲೇ ಸರ್ಕಾರಕ್ಕೆ ಕೇಳಿದೆ.
ಅದು ಹೌದು ಅಂತ ಹೇಳಿದಾರ, ಒಪ್ಕೊಂಡಿದ್ದಾರಾ?
ನಮಗೆ ಒಂದು ವಾರದಲ್ಲಿ ಅದರ ಬಗ್ಗೆ ನಮಗೆ ಸ್ಪಷ್ಟ ಮಾಹಿತಿ ಸಿಗ್ತದೆ.
ಈಗ ಈಗ ಅದರಲ್ಲಿ
ನಾನು ಆವಾಗ ಇಲ್ಲಿ ಪತ್ರಿಕಾಗೋಷ್ಠಿ ಪುನಃ ಮಾಡ್ತೇನೆ.
ಈಗ ಪು- ಪುತ್ತೂರಲ್ಲಿ ಒಂದು ಅರ್ಧದಲ್ಲಿ ಮೂರು ಉಂಟು, ಅದು ಎಲ್ಲ ಬರ್ತ ಸೇರಿತು.
ಅದು ಎಲ್ಲ ಎಲ್ಲ ಸೇ- ಎಲ್ಲ ಸೇರಿದೆ.
ಎಲ್ಲ ಕೂಡ ಇಪ್ಪತ್ತು ಜಿಲ್ಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಂಬೇಡ್ಕರ್ ಭವನ.
ಅಲ್ಲ, ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಅವತ್ತು ಈ ಹೊಸ ಸರ್ಕಾರ ಬಂದ ಟೈಮಲ್ಲಿ ಕಳೆದ ಸರ್ಕಾರ ಎಂಡಲ್ಲಿ, ಅಂದರೆ ಕಳೆದ ಸರ್ಕಾರ ಅಧಿಕಾರ ಬಿಟ್ಟು ಕೊಡುವ ಆರು ತಿಂಗಳ ಹಿಂದೆ ಏನೆಲ್ಲ ಮಂಜೂರಾದ ಅದೆಲ್ಲ ತಡೆ ಹಿಡಿದು, ಅಂಬೇಡ್ಕರ್ ಭವನ ಸೇರಿದಂತೆ.
ಹಾಂ ಹಾಂ ಹ್ಞೂ
ಅಂದರೆ ಅಂಬೇಡ್ಕರ್ ಭವನ ಮಾತ್ರ ಅಲ್ಲ,
ಹೌದು ಹೌದು ಹೌದು
ಹೌದು.
ಇಲ್ಲಿಯ ಮಹಿಳಾ ಕಾಲೇಜು, ಬಿ ಆಫೀಸ್ ತುಂಬ ಎಲ್ಲ ಒಮ್ಮೆ ತಡೆ ಹಿಡಿದಾಗಿದೆ. ಮತ್ತೆ ಒಂದೊಂದೇ ರಿಲೀಸ್ ಮಾಡ್ತಾ ಬಂದರು.
ಹೌದು.
ಸೊ ಇದೇನಾಯಿತು ಅಂತ?
ಹ್ಞೂ ಅಂಬೇಡ್ಕರ್ ಭವನ.
ಹೌದು
ಈಗ ಅಂಬೇಡ್ಕರ್ ಭವನದ ಸರ್, ಈಗಾಗಲೇ ನಾವು ಅದೆಲ್ಲ ಎಲ್ಲ ತಯಾರಿ ಮಾಡಿದ್ದೇವೆ.
ಹ್ಞೂ
ಈಗ ಸರ್ಕಾರಕ್ಕೆ ಕೂಡ ನಾವು ಲಾಸ್ಟ್ ಟೈಮ್ ನಮ್ಮ ಕಳೆದ ಬಾರಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಇದ್ದಾಗ ಈ ಸುನಿಲ್ ಕುಮಾರ್ ಅವರು ಇದ್ದಾಗ ಅವರಿಗೆ ಕೂಡ ಪತ್ರವನ್ನು ಬರೆದಿದ್ದಾರೆ. ಅವರು ಕೂಡ ನಮಗೆ ಪತ್ರ ಬರೆದಿದ್ದಾರೆ ರಿಟರ್ನ್, ಇದರ ಬಗ್ಗೆ ನಾವು ಕ್ರಮ ಕ್ರಮ ತಗೊಳ್ತೇವೆ ಅಂತೇಳಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನೆ ಹೋಗಿ ಅಲ್ಲಿ ಅವರ ಮನೆಗೆ ಹೋಗಿ ಕೊಟ್ಟಿದ್ದಾರೆ ಈ ಅಂಬೇಡ್ಕರ್ ಭವನದ ಬಗ್ಗೆ. ಇದು ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಒಂದು ಆ, ನಾವು ಅಲ್ಲಿ ಆ, ಆಡು ಕಡಿಯುವಂಥ ಇದು ಮಾಂಸ ಮಾಡುವಂಥ ಒಂದು ಅವರು ಅಲ್ಲಿ ಆಡನ್ನು ಅಲ್ಲಿ ಎಲ್ಲ ರೆಡಿ ಮಾಡಿ ಇಲ್ಲಿ ಬಂದು ಇದು ಮಾಡ್ತಾರೆ.
ಹೌದು.
ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ನಮಗೆ ಅವರಿಗೆ ಸ್ಥಳ ಬಾಡಿಗೆ ಕೊಟ್ಟದ್ದು ನಗರಸಭೆ ಆ, ಹಿಂದೆ ಆ ಪುರಸಭೆ ಇದ್ದಂಥ ಪಂಚಾಯತ್ ಇದ್ದ ಸಂದರ್ಭದಲ್ಲಿ ಕೊಟ್ಟಿದೆ, ಇಪ್ಪತ್ತು ವರ್ಷಗಳಾಗಿದೆ. ಇವ್ರೇನು ಮಾಡಿದ್ದಾರೆ, ನಮ್ಮ ಈ ಅಂಬೇಡ್ಕರ್ ಭವನದ ವಿಷಯ ತಿಳಿದ ಕೂಡಲೇ ಹೋಗಿ ಕೋರ್ಟ್ ಹೈಕೋರ್ಟ್ಗೆ ಸ್ಟೇ ತಂದಿದ್ದಾರೆ.
ಹೌದು.
ಹೈಕೋರ್ಟಿಂದ ಸ್ಟೇ ತಂದಿದ್ದಾರೆ. ಅದನ್ನೀಗ ನಾವು ನಗರಸಭೆಯಿಂದ ಆ ಸ್ಟೇಯನ್ನು
ಅದು ಅಲ್ಲ, ಅದು ಜಾಗ ನಗರಸಭೆ ಅಲ್ವಾ?
ಜಾಗ ನಗರಸಭೆದು ಅದು.
ಮತ್ತೆ ಹೇಗೆ ಸ್ಟೇ ತಗೊಂಡು?
ಅದರ ಬಗ್ಗೆ ನಾನು ತಹಸೀಲ್ದಾರ್ ಅವರಲ್ಲಿ, ಎ ಸಿ ಅವರಿಗೆ ಕೂಡ ಮನವಿ ಮಾಡಿದ್ದೇನೆ, ಮತ್ತೆ ನಗರಸಭೆಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಇದಾಗಿ ಅವರು ಈಗ ನಗರಸಭೆಯಿಂದ ತುರ್ತಾಗಿ ಆ, ಏನು ಸ್ಟೇ ಮಾಡಿದ್ದಾರೆ ಹೈಕೋರ್ಟಲ್ಲಿ, ಅದನ್ನು ಸ್ಟೇಯನ್ನು ತೆಗೆಯುವಂತ ಕೆಲಸ ಈಗ ಆ, ನಗರಸಭೆಯಿಂದ ಮಾಡ್ತಾರೆ. ಸ್ಟೇ ತೆಗೆದ ಕೂಡಲೇ ನಮಗೆ ಅನುದಾನ ಕೊಡುವಂತ ಕೆಲಸಕ್ಕೆ ನಾವು.
ಈಗ ಅಲ್ಲ, ಒಂದು ಕ್ಲಿಯರ್ ಮಾಡಿಬಿಡಿ.
ಒಂದು
ಹೌದು.
ಎಪ್ಪತ್ತೈದು ಸೆನ್ಸ್ ಜಾಗ ಅಂಬೇಡ್ಕರ್ ಭವನ ಹೆಸರಲ್ಲಿ ಉಂಟು.
ಹೌದು.
ಅದೇನು ಅದು ಸಮಸ್ಯೆ ಇಲ್ಲ ಹಾಗೆ.
ಇಲ್ಲ ಇಲ್ಲ, ಏನು ಸಮಸ್ಯೆ ಇಲ್ಲ.
ರೆಕಾರ್ಡ್ ಆಗಿದೆ.
ಎಲ್ಲ ಎಲ್ಲ ರೆಕಾರ್ಡ್, ಎಲ್ಲ ರೆಕಾರ್ಡ್ ಆಗಿದೆ.
ಹಾ, ಪಹಣಿಯಲ್ಲಿ ದಾಖಲಾಗಿದೆ, ಹನ್ನೊಂದನೇ ಕಲಾಂದಲ್ಲಿ
ಆದ್ರೂ ತಡೆಯಾಜ್ಞೆ ಬಂದಿದೆ, ಆದ್ರೂ ತಡೆಯಾಜ್ಞೆ ಬಂದಿದೆ.
ಏನ್ ಸರ್? ಅದೇ ಹೌದು, ಅದು ಅವರು ನಮಗೆ ಬೇರೆ ಜಾಗ ಇಲ್ಲ ಅಂತೇಳಿ ಅಲ್ಲಿ ತಡೆ. ಇವರು ಇಷ್ಟು ವರ್ಷದಿಂದ ಇದ್ದಾರೆ, ಇಷ್ಟು ವರ್ಷ ವ್ಯಾಪಾರ ಮಾಡಿದ್ದಾರೆ, ಇಷ್ಟು ಲಾಭ ತಗೊಂಡಿದ್ದಾರೆ, ಬೇರೆ ಎಲ್ಲ ಜಾಗ ಪರ್ಚೇಸ್.
ಅಲ್ಲಿ ಮಾರಾಟ ಇಲ್ಲ ಅಲ್ಲ, ಅಲ್ಲಿ ವಧೆ ಮಾತ್ರ ಇರುವುದಲ್ಲ.
ಯಾವುದು?
ಮಾರಾಟ ಉಂಟು ಅಲ್ಲಿ, ವಧೆ ಮಾತ್ರ, ಮಾಂಸ ಮಾಡುದು.
ಅಲ್ಲಿ ಮಾರಾಟ ಇಲ್ಲ. ಹೌದೌದು ಹೌದು. ಮಾರಾಟ ಅಂತ ಹೇಳಿದ್ರೆ ಈ ಅದರ ಕೆಲವು ಬಿಡಿಭಾಗಗಳನ್ನು ಆ, ಅಲ್ಲಿ ಮಾರಾಟ ಮಾಡ್ತಾರೆ, ಕಾಲು ಮತ್ತೆ
ಹಾ,
ಆಗ ಎಂತ ಮಾರ್ಕೆಟ್ ಗಿಡ ಎಂತ ವ್ಯವಸ್ಥೆ ಕಾಣ್ತದೆ ಅಲ್ಲಿ.
ಬೋಟಿ.
ಈಗ ಮಟನ್ ಮಾರ್ಕೆಟ್ ಆ ಥರ
ಯಾವ್ದು ಸರ್?
ಅಲ್ಲಿ ಅಲ್ಲಿ ಮಾರಾಟಕ್ಕೆ ವ್ಯವಸ್ಥೆ ಇಲ್ಲ ನಿಜವಾಗಿ.
ಆ ಥರ ಉಂಟು, ಆ ಥರ
ಅಲ್ಲಿ ಖಾಲಿ ಮಟನ್ ಅದು ಕಡಿಲಿಕ್ಕೆ ಮಾತ್ರ ಇರುದು.
ಇಲ್ಲ ಇಲ್ಲ ಇಲ್ಲ, ಅವರಿಗೆ ಖಾಲಿ ಸ್ಥಳ ಬಾಡಿಗೆ ಮಾತ್ರ ಕೊಟ್ಟದ್ದು ನಗರಸಭೆ.
ಸ್ಥಳ
ಅಲ್ಲಿ ವಧೆ ಮಾಡ್ಲಿಕ್ಕೆ ಮಾತ್ರ.
ಅದು ಬಡವರಲ್ಲ ಅವರದ್ದು ಇರುದು, ಅವರದ್ದು ಇರುದು ಬಡವರಲ್ಲ ಮಾರ್ಕೆಟ್.
ಯಾವುದು? ಬೊಳ್ಳುವರ್ ಬೊಳ್ಳುವರಲ್ಲಿ ಅದು ಕೂಡ ನಗರಸಭೆ ಬಿಲ್ಡಿಂಗ್ ಅಲ್ಲೇ ಇದ್ದದ್ದು ಅವರ ಮಾರ್ಕೆಟ್.
ಅದು
ನಗರಸಭೆ.
ಬಿಲ್ಡಿಂಗ್ ನಗರಸಭೆ.
ಹಾ, ನಗರಸಭೆ.
ಅಧಿಕಾರಿಗಳು ಈ ಬಗ್ಗೆ
ಅಲ್ಲ ಸರ್, ಈಗ ನಿಮಗೆ ನಾವು ಈಗ ಜಸ್ಟ್ ಹೇಳುದು, ಅಂಬೇಡ್ಕರ್ ಭವನ ಇಲ್ಲಿ ಸಿಟಿಯಲ್ಲಿ ಇದ್ದರೆ ಒಳ್ಳೆ ಇತ್ತು, ಒಂದು ಒಳ್ಳೆ ಖಂಡಿತ ಎಲ್ಲದಕ್ಕೂ ಉಪಯೋಗ ಆಗ್ತದೆ.
ಇದರ ಬಗ್ಗೆ ಸಿಟಿಯಲ್ಲಿ ಜಾಗ ಇಲ್ಲ ಸರ್.
ಈಗ ಮಂಗಳೂರು ಊರ್ವಶಿ ಅಂಬೇಡ್ಕರ್ ಭವನ ಎಷ್ಟು ಚಂದ ಉಂಟು, ಅದ್ಭುತ ಉಂಟು.
ಹೌದು, ನಮಗೆ
ಅದು ಅದು ಕೂಡ ನಮಗೆ ತುಂಬಾ ದೂರ ಆಯ್ತು.
ಅದು ಅದು ಮಂಗಳೂರು ದೊಡ್ಡ ಸಿಟಿ ಅಲ್ವಾ?
ಹಾ, ಅದು ಸಿಟಿ ಆದ್ರೂ ಮಂಗಳೂರಲ್ಲಿ ಸಿಕ್ಕಿದ್ರೆ ನಮಗೆ ತುಂಬಾ ಒಳ್ಳೆಯದು.
ಸಿಟಿ ಊರ್ವಶಿಯವರು ಹೃದಯ ಭಾಗದಲ್ಲಿ ಇಲ್ಲ. ಈಗ ನಮಗೆ ಈ ಬನ್ನೂರೇನು ಜಾಸ್ತಿ ದೂರ ಇಲ್ಲ.
ಮೊದಲು ಇಲ್ಲಿ ಹತ್ತೊಂಬತ್ತು ಸೆನ್ಸ್ ಕಾಯಂ ಮಾಡಿದ್ರು. ಅದು ಸಾಕಾಗೋದಿಲ್ಲ ಅಂತೇಳಿ ಪಾರ್ಕಿಂಗ್ ಆಸ್ಪತ್ರೆ ಎಲ್ಲ ಇರುವಾಗ ತೊಂದರೆ ಆಗ್ತದೆ, ಅದು ಬೇಡ ಅಂತೇಳಿ ನಾವು ಮಾಡಿದ್ದು.
ಹತ್ತೊಂಬತ್ತು ಸೆನ್ಸ್ ಅಲ್ಲಿ ಏನು ಮಾಡ್ಲಿಕ್ಕೆ? ಈಗ ಈ ನಮ್ದು ವಿಟ್ಲದಲ್ಲಿ ಹದಿನೇಳು ಸೆನ್ಸ್, ಹದಿನೇಳು ಸೆನ್ಸ್ ವಿಟ್ಲ ನಗರಸಭೆಗೆ ಹಾಕಿ.
ಅಲ್ಲ, ಇಲ್ಲಿ ಇಕ್ಕಟ್ಟೆ,
ಹೌದು.
ಹೌದು ಹೌದು,
ಇಲ್ಲಿ ಕಷ್ಟ.
ತುಂಬಾ ಕಷ್ಟ, ಪಾರ್ಕಿಂಗ್ ಇಲ್ಲ, ಎಂತ ಇಲ್ಲ.
ಅದಕ್ಕೆ
ಎಲ್ಲಿ ಉಂಟು?
ಸುಲಭ ಎಲ್ಲಿ ಉಂಟು?
ಹೌದು, ಅಲ್ಲಿ ಕೂಡ ತುಂಬಾ ತುಂಬಾ ಚರ್ಚೆ ಆಗಿತ್ತು ನಮ್ಮ ಮುಖಂಡರಲ್ಲಿ.
ಅದೇ ಕೋರ್ಟ್ ಅದೇ ಹೋಗ್ಲ ಕೋರ್ಟ್ ಜಾಗ ಇಲ್ಲ.
ಹೌದು,
ಕೋರ್ಟ್
ಅದು ಕೋರ್ಟಿಗೆ
ಶಿಫ್ಟ್ ಆಗುದು.
ಕೋರ್ಟ್ ಶಿಫ್ಟ್ ಆಗುದಾಗ ಅಪಗ ಜಾಗ ಇಲ್ಲ.
ವಿದ್ಯಾರ್ಥಿನಿ ಒಂದು ಈ ರೀತಿಯ ಒಂದು ತಪ್ಪು ಹೇಳಿಕೆಗಳನ್ನು ಕೊಟ್ಟು ಗೊಂದಲವನ್ನು ಸೃಷ್ಟಿ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ಈಗಿನ ಪಿ ಎಸ್ I Anjaneya Reddy ಅವರು ಮತ್ತೆ ಎಲ್ಲ ಆ, ಸಂಖ್ಯೆದವರು, ಅದೇ ರೀತಿ ನಮ್ಮ ಈಗಿನ ಆ, ಸತೀಶ್ ಅವರು, ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ತುಂಬಾ ಕಾರ್ಯಾಚರಣೆ ಮಾಡಿದ್ದಾರೆ. ಎಲ್ಲರ ಬಗ್ಗೆ ಕೂಡ ಒಳ್ಳೆ ಕಾಳಜಿ ಇಟ್ಕೊಂಡಿದ್ದಾರೆ ಪುತ್ತೂರಲ್ಲಿ. ಆ, ಒಳ್ಳೆ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನೀವಾಗ ನಾವು ಈಗಾಗಲೇ ಅವರಿಗೆ ಟ್ರಾನ್ಸ್ಫರ್ ಬಂದಿದೆ ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ. ನಾವು ಅವರನ್ನೇ ಇಲ್ಲೇ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾವೊಂದು ಪ್ರಯತ್ನ ಮಾಡ್ತಿದ್ದೇವೆ. ನಮ್ಮ ಆ, ದಲಿತ ಸಂಘಟನೆಗಳಿಂದ ನಾವು ಇದು ಮಾಡ್ತಿದ್ದೇವೆ.
ನಾವು ಎಮ್ ಎಲ್ ಎ ಅವರು ಕೂಡ ಒಂದು ಪ್ರಯತ್ನ ಮಾಡಿದರೆ ಮಕ್ಕಳನ್ನು ಇಲ್ಲೇ ನಿಲ್ಲಿಸ್ಬೋದು ಅಂತ ನಮ್ಮದು ಅನಿಸಿಕೆ.
ಈಗ ಬೇರೆ ಪೋಸ್ಟಿಂಗ್ ಆಗಿದೆ, ಬೇರೆ ಪೋಸ್ಟಿಂಗ್ ಕೂಡ ಆಗಿದೆ ಅವರಿಗೆ ಈಗಾಗಲೇ.
ಅಲ್ಲ, ಅದರಲ್ಲಿ ಇನ್ನೊಂದು ಸೂಕ್ಷ್ಮ ವಿಷಯ, ಈಗ ಆ ಪ್ರಕರಣದಲ್ಲಿ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ಟೈಮ್ ಉಂಟು ಇನ್ನು.
ಹೌದು
ಈಗ ತನಿಖೆ ಮೊದಲ ಹಂತದಲ್ಲಿ ಅವರಿಗೆ ಗೊತ್ತಾದ ಫೈಂಡ್ ಔಟ್ಸ್ ನಮಗೆಲ್ಲ ಗೊತ್ತಾಗಿದೆ ಸುಳ್ಳು ಪ್ರಕರಣ.
ಹೌದು ಹೌದು ಹೌದು
ಬಟ್ ಒಂಬತ್ತು ತೊಂಬತ್ತು ದಿವಸ ಅಲ್ಲಿ ಇದೆಯಲ್ಲ, ಅಲ್ಲಿಯವರೆಗೆ ಅವರು ಬಿ ರಿಪೋರ್ಟ್ ಹಾಕುದೋ ಏನಾದ್ರು ಹಾಕ್ಬೇಕಾಗ್ತದೆ ಅಲ್ವಾ?
ಹೌದು, ಚಾರ್ಜ್ ಶೀಟಲ್ಲಿ ಇರುವಾಗ ಬಿ ರಿಪೋರ್ಟ್ ಆಗುತ್ತೆ.
ಹಾಗಾಗಿ ಈಗಲೇ ನಾವು ಅದನ್ನು ಕನ್ಕ್ಲೂಷನ್ ಬರ್ಲಿಕ್ಕೆ ಆಗ್ತದಾ ಅಂತ, ಕನ್ಕ್ಲೂಷನ್ ಸ್ಟೇಟ್ಮೆಂಟ್ ಬರ್ಲಿಕ್ಕೆ ಆಗ್ತದೆ ಇಲ್ಲ
ಅಲ್ಲ, ಈಗ ಸಾಧಾರಣ ಇಲ್ಲಿಯ ಪುತ್ತೂರಿನ ಜನತೆಗೆ ವಿಚಾರ ಏನಂತ ಗೊತ್ತಾಗಿದೆ,
ಅಲ್ಲ, ಅದು ಕರೆಕ್ಟ್, ಅದು
ಅಲ್ಲ, ಅವರೇ ಹೇಳಿದ್ದಾರೆ.
ಆಲ್ರೆಡಿ ಗೊತ್ತಾಗಿದೆ.
ಕರೆಕ್ಟು, ಎಲ್ಲ ಒಪ್ಕೊಂಡಿದ್ದಾರೆ ಈಗ.
ಹೌದು.
ಮತ್ತೆ ನಮಗೂ ಕೂಡ ಮಾಧ್ಯಮದಕ್ಕೂ ಕೂಡ ಗೊತ್ತಾಗಿದೆ.
ಹೌದೌದು.
ಮತ್ತೆ ಅದು ಆ ಚೂರಿ ಅಂತ ಹೇಳಿ ಅದು ಸೀರಿಯಸ್ ಮ್ಯಾಟರ್, ಅದು ಅದು ಹುಡುಗಿಯ ಮೇಲೆ ಅಪ್ರಸ್ತಾಪದ ಅಂತ.
ಅಲ್ಲ, ಚೂರಿ ಇರಿದಾಗ ಹುಡುಗಿ ಹೇಳಲೇ ಇಲ್ಲ, ಇದು
ಹಾ, ಬ್ಲೇಡ್ ಬ್ಲೇಡಲ್ಲಿ
ಹೌದು. ಹಾಂ ಹಾಂ
ಬ್ಲೇಡ್ ಅಂತಲೇ ಹೇಳಲಿಲ್ಲ, ಬ್ಲೇಡ್ ಆಗಿರ್ಬೋದು ಅಂತ
ಹಾ
ಹಾಂ ಬ್ಲೇಡ್ ಆಗಿರ್ಬೋದು ಅಂತ ಹುಡುಗಿ
ಹೇಳಿದ್ರು.
ಆಗಿರ್ಬೋದು ನೋಡಿ.
ಹೇಳಿದ್ದು.
ತಾವೇ ಹೋದ ಹೋದವರು, ಅವರ ಸ್ಟೇಟ್ಮೆಂಟ್ ನಮ್ಮಲ್ಲಿ ಉಂಟು.
ಹಾ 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 ನಮ್ಗೆ.
ಹುಡುಗಿ ಎಂತದ್ದು ಹೇಳಲಿಲ್ಲ.
ಹಾ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.